ಭಯ್ಯ ಹೀಗೆಲ್ಲ ಮಾಡಬೇಡಿ. ಬೈಕ್ ಟ್ಯಾಕ್ಸಿ ಚಾಲಕನಿಂದ ಮಹಿಳೆಗೆ ಲೈಂಗಿಕ ಕಿರುಕುಳ, ಸ್ಥಳೀಯರ ಆಕ್ರೋಶ, video viral, police entry, F I R ದಾಖಲು. ಸ್ನೇಹಿತರು ನಮಸ್ಕಾರ, ಎಚ್ ಬಿ ಎಸ್ ವ್ಯೂಸ್ ಇನ್ಫೋದ ಇನ್ನೊಂದು ವಿಶೇಷ ಮಾಹಿತಿಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ನಾವು ಈ ದಿನ ಹೇಳೋಕೊರಟಿರೋದು ಬೈಕ್ ಟ್ಯಾಕ್ಸಿ ಚಾಲಕನಿಂದ ಮಹಿಳೆಗೆ ಆದಂತಹ ಲೈಂಗಿಕ ಕಿರುಕುಳದ ಬಗ್ಗೆ. ಬನ್ನಿ ವಿಡಿಯೋ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬೆಂಗಳೂರಿನ ಬಿಸಿ ಟ್ರಾಫಿಕ್, ಮಳೆ ಬರುವ ಮುನ್ನದ ಗಾಳಿ ಮತ್ತೆ ಆಫೀಸ್ ಮುಗಿಸಿ ಮನೆಗೆ ತಲುಪುವ ಹಂಬಲ, ಈ ನಗರದ ದಿನಚರಿ ಎಲ್ರಿಗೂ ಕೂಡ ಗೊತ್ತೇ ಇದೆ. ಆದ್ರೆ ಆ ದಿನ ಒಬ್ಬ ಮಹಿಳೆಯ ಹಾದಿ ಭಯದ ಕನಸಿಗೆ ತಿರುಗಿತ್ತು. ರ್ಯಾಪಿಡ್ ಬೈಕ್ ಬುಕ್ ಮಾಡಿದ ಆಕೆ ಕೆಲವು ನಿಮಿಷಗಳಲ್ಲಿ ಆತಂಕದ ಕ್ಷಣಗಳನ್ನು ಎದುರಿಸಬೇಕಾಯಿತು. ಹೌದು, ಚಾಲಕನೇ ಅಸಭ್ಯವಾಗಿ ವರ್ತಿಸಿದ್ದಾನೆ. ಈ ಘಟನೆಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸುತ್ತಾಡ್ತಾ ಇದೆ ಮತ್ತೆ ನಗರದೆಲ್ಲೆಡೆ ಜನ ಕೋಪಗೊಂಡಿದ್ದಾರೆ. ಇದು ಯಾವ ರೀತಿಯ ಮಾನವೀಯತೆ ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಇದು ಕೇವಲ ಒಂದು ಸುದ್ದಿ ಅಲ್ಲ, ಇದು ನೂರಾರು ಮಹಿಳೆಯರ ದಿನನಿತ್ಯದ ಭಯದ ಚಿತ್ರಣ. ಘಟನೆಯ ದಿನ ನವೆಂಬರ್ ಆರು ಸಂಜೆ ಸುಮಾರು ನಾಲ್ಕು ಗಂಟೆ. ಸಂತ್ರಸ್ತ ಮಹಿಳೆ ಚರ್ಚ್ ಸ್ಟ್ರೀಟ್ನಿಂದ ತಮ್ಮ ಪೇಯಿಂಗ್ ಗೆಸ್ಟ್ ವಸತಿ ಕಡೆಗೆ ರ್ಯಾಪಿಡೋ ಬುಕ್ ಮಾಡಿದ್ರು. ಚಾಲಕನ ಹೆಸರು ಲೋಕೇಶ್. ಆಕೆ ಹೇಳೋ ಪ್ರಕಾರ ಪ್ರಯಾಣ ಆರಂಭವಾದ ಕೆಲವು ಕ್ಷಣಗಳಲ್ಲೇ ಚಾಲಕ ತನ್ನ ಕೈಯನ್ನ ಆಕೆಯ ತೊಡೆಯ ಮೇಲಿಟ್ಟಿದ್ದಾನೆ. ಮೊದಲಿಗೆ ಮಹಿಳೆ ಅದನ್ನ ಅಜಾಗರೂಕತೆ ಆಗಿರಬಹುದು ಅಂತ ನಿರ್ಲಕ್ಷ್ಯ ಮಾಡ್ತಾರೆ. ಆದ್ರೆ ಆತ ಮತ್ತೆ ಮತ್ತೆ ಅದೇ ಕೃತ್ಯ ಮಾಡ್ತಾ ಇರ್ತಾನೆ. ಅದು ಅಸಹನೀಯವಾಗ್ತಾ ಇದ್ದಂತೆ ಆಕೆ ಮೊಬೈಲ್ ತೆಗೆದು ವಿಡಿಯೋ ರೆಕಾರ್ಡ್ ಮಾಡಕ್ಕೆ ಶುರು ಮಾಡ್ತಾಳೆ. ವಿಡಿಯೋದಲ್ಲಿ ಆಕೆಯ ಧ್ವನಿ ಸ್ಪಷ್ಟವಾಗಿ ಕೇಳ್ತಾ ಇದೆ, ಭಯ್ಯ ಹೀಗ್ ಮಾಡಬೇಡಿ ಅಂತ. ಆ ಶಬ್ದದಲ್ಲಿ ಭಯ, ಆತಂಕ ಮತ್ತು ನಿರ್ಗತಿಕತೆ ಎಲ್ಲ ಒಂದಾಗಿ ಕೇಳ್ತಾ ಇತ್ತು. ಮಹಿಳೆಯ ಹೇಳಿಕೆ ಪ್ರಕಾರ ಆ ಪ್ರದೇಶ ಆಕೆಗೆ ಪರಿಚಯವಿರಲಿಲ್ಲ. ಮಧ್ಯದಲ್ಲಿ ಬೈಕ್ ನಿಲ್ಲಿಸುವ ಧೈರ್ಯ ಕೂಡ ಇರಲಿಲ್ಲ. ಆಕೆ ಬರೆದುಕೊಂಡಿದ್ದು ಹೀಗೆ: ನಾನು ನಡುಗ್ತಿದ್ದೆ, ಕಣ್ಣೀರು ಸುರಿಸ್ತಾ ಇದ್ದೆ, ಯಾರನ್ನು ಕರೆ ಮಾಡಲು ಸಾಧ್ಯ ಆಗ್ತಾ ಇರಲಿಲ್ಲ. ಆಕೆ ಪಿ ಜಿ ಹತ್ತಿರ ಬರ್ತಾ ಇದ್ದಂತೆ ಅಳುತ್ತಿದ್ದ ಆಕೆಯನ್ನ ಸ್ಥಳೀಯ ಯುವಕರು ಗಮನಿಸ್ತಾರೆ. ಅವರು ತಕ್ಷಣ ಬೈಕ್ ತಡೆದು ವಿಚಾರಣೆ ಮಾಡ್ತಾರೆ. ಆಕೆ ನಡೆದ ಘಟನೆಯನ್ನೆಲ್ಲ ವಿವರವಾಗಿ ಹೇಳ್ತಾಳೆ. ಅವರು ಚಾಲಕನನ್ನು ಪ್ರಶ್ನಿಸಿದಾಗ ಆತ ಹೇಳ್ತಾನೆ, ಅಕಸ್ಮಾತ್ತಾಗಿ ಹೀಗೆ ಆಯ್ತು, ಉದ್ದೇಶಪೂರ್ವಕವಾಗಿ ಆಗಿರ್ಲಿಲ್ಲ ಅಂತ. ಆದ್ರೆ ಆ ಮಾತಿನಲ್ಲೂ ಆತ್ಮಾವಲೋಕನೆ ಇರ್ಲಿಲ್ಲ ಅಂತ ಆಕೆ ಹೇಳ್ತಾಳೆ. ಅವನು ಕ್ಷಮೆ ಯಾಚಿಸಿ ಹೊರಟು ಹೋದ. ಆದ್ರೆ ಹೋಗುವಾಗ ನನ್ನ ಕಡೆ ಕಿರು ಬೆರಳನ್ನ ತೋರಿಸಿದ. ಆ ಕ್ಷಣದಲ್ಲಿ ನನ್ನ ಹೃದಯವೇ ನಿಂತಂತಾಯ್ತು ಅಂತ ಆ ಮಹಿಳೆ ಹೇಳ್ಕೊಂಡಿದ್ದಾಳೆ. ಇನ್ನು ಈ ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆ ಮಾಡಿದಂತ ಪೋಸ್ಟ್ ವೈರಲ್ ಆಗತೊಡಗಿದೆ. ಆ ರಾತ್ರಿ ಆಕೆ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿ ಅದರೊಂದಿಗೆ ಬರೆದ ಶಬ್ದಗಳು ಸಾವಿರಾರು ಹೃದಯಗಳನ್ನು ಮುರಿದಿದ್ದಾವೆ. ನನ್ನ ಸುರಕ್ಷತೆ ನನ್ನ ಹಕ್ಕು, ಇಂತಹ ಚಾಲಕರಿಗೆ ಕಠಿಣ ಶಿಕ್ಷೆ ಅಗತ್ಯ. ಆ ಪೋಸ್ಟ್ ಕ್ಷಣಗಳಲ್ಲಿ ವೈರಲ್ ಆಗಿ ಜನರು ಕೋಪದಿಂದ ಕಮೆಂಟ್ಗಳನ್ನ ಮಾಡಿದ್ದಾರೆ. ರ್ಯಾಪಿಡೋ ಕಂಪನಿ ಇಂತಹವರ ಮೇಲೆ ಕ್ರಮ ಕೈಗೊಳ್ಳಲಿ, ಮಹಿಳೆಯರು ಸುರಕ್ಷಿತರಾಗದ ನಗರಕ್ಕೇನು ಪ್ರಗತಿ ಬೇಕು ಅಂತ ಕಮೆಂಟ್ನಲ್ಲಿ ತಿಳಿಸಿದ್ದಾರೆ. ವಿಡಿಯೋ ವೈರಲ್ ಆದ ಕೆಲವೇ ಗಂಟೆಗಳಲ್ಲಿ ಬೆಂಗಳೂರು ಪೊಲೀಸರು ಮಧ್ಯಪ್ರವೇಶ ಮಾಡ್ತಾರೆ. ವಿಲ್ಸನ್ ಗಾರ್ಡನ್ ಠಾಣೆ ಅಧಿಕಾರಿಗಳು ತಕ್ಷಣ ಮಹಿಳೆಯನ್ನ ಸಂಪರ್ಕಿಸಿ ಅಧಿಕೃತ ದೂರು ದಾಖಲಿಸಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಆರೋಪಿಯ ಗುರುತು ಪತ್ತೆಯಾಗಿದೆ ಮತ್ತೆ ತನಿಖೆ ಕೂಡ ಆರಂಭವಾಗಿದೆ. ಪೊಲೀಸರ ಪ್ರಕಾರ ಸಾಮಾಜಿಕ ಜಾಲತಾಣದಲ್ಲಿ ಶಬ್ದ ಎತ್ತಿದ ಮಹಿಳೆಯ ಧೈರ್ಯವನ್ನು ನಾವು ಗೌರವಿಸ್ತೇವೆ. ಇಂತಹ ಘಟನೆಗಳಲ್ಲಿ ಯಾರು ಮೌನವಾಗಬಾರದು. ಇದಕ್ಕೆ ಪೂರಕವಾಗಿ ರ್ಯಾಪಿಡೋ ಕಂಪನಿಯ ಕೂಡ ಪ್ರತಿಕ್ರಿಯೆ ನೀಡಿದೆ. ನಮ್ಮ ವೇದಿಕೆಯಲ್ಲಿ ಇಂತಹ ವರ್ತನೆಗೆ ಶೂನ್ಯ ಸಹಿಷ್ಣುತೆ, ಆರೋಪಿಯು ನಿಷೇಧಿಸಲ್ಪಟ್ಟಿದ್ದಾನೆ, ತನಿಖೆಗೆ ನಾವು ಸಹಕಾರ ನೀಡ್ತೇವೆ ಅಂತ ರ್ಯಾಪಿಡೋ ತಿಳಿಸಿದೆ. ಈ ಮಹಿಳೆಯ ಧೈರ್ಯ ಸಾವಿರ ಮಂದಿಗೆ ಮಾದರಿ ಅಂತ ಹೇಳಿದರೆ ತಪ್ಪಾಗಲ್ಲ. ಸಮಾಜದಲ್ಲಿ ಬಹಳ ಮಂದಿ ಇಂತಹ ಘಟನೆಗಳ ಬಗ್ಗೆ ಹೇಳುವುದೇ ಬೇಡ ಎಂದು ಮೌನವಾಗಿರ್ತಾರೆ. ಆದ್ರೆ ಈ ಮಹಿಳೆ ಕ್ಯಾಮ್ರಾ ಹಿಡಿದುಕೊಂಡ್ರು, ಮಾತನಾಡಿದ್ರು, ಧೈರ್ಯ ತೋರಿದ್ರು. ಇದು ಕೇವಲ ಒಂದು ದೂರಲ್ಲ, ಇದು ಸಾಮಾಜಿಕ ಬದಲಾವಣೆಯ ಆರಂಭ. ಅವಳ ಕಣ್ಣೀರು ಸುರಿಸಿದಳು, ಆದರೆ ಮೌನವಾಗಲಿಲ್ಲ. ಅವಳ ಧೈರ್ಯ ಇಂದಿನ ಯುವತಿಯರಿಗೆ ಸಂದೇಶವಾಗಿದೆ. ನಿನಗೆ ತಪ್ಪು ಆಗಿದ್ರೆ ಮೌನವಾಗಬೇಡ, ಮಾತನಾಡು ಅಂತ ಧೈರ್ಯ ಕೊಟ್ಟಂತಿದೆ. ನಗರದ ಪ್ರತಿಕ್ರಿಯೆ ನೋಡೋದಾದ್ರೆ ಕೋಪ, ಬೆಂಬಲ ಮತ್ತು ಜಾಗೃತಿ. ವಿಡಿಯೋ ವೈರಲ್ ಆದ ನಂತರ ಬೆಂಗಳೂರಿನ ಜನರಿಂದ ವಿಭಿನ್ನ ಪ್ರತಿಕ್ರಿಯೆಗಳು. ನಮ್ಮ ಹೆಣ್ಣು ಮಕ್ಕಳ ಸುರಕ್ಷತೆ ಖಾತ್ರಿ ಆಗ್ಬೇಕಾದ್ರೆ ಇಂತಹವರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು. ರ್ಯಾಪಿಡೋ ಕಂಪನಿ ಕೇವಲ ಕ್ಷಮೆ ಕೇಳೋದಲ್ಲ, ಹೊಸ ತರಬೇತಿ ನೀತಿ ತರಬೇಕು. ಮಹಿಳೆಯ ಧೈರ್ಯವನ್ನ ನಾವೆಲ್ಲ ಕೂಡ ಪ್ರಶಂಸಿಸಬೇಕು ಅಂತ ವಿಭಿನ್ನ ಪ್ರತಿಕ್ರಿಯೆಗಳು ಬಂದಿವೆ. ಇದೇ ವೇಳೆ ಕೆಲ ಮಹಿಳೆಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಹೇಳ್ತಾರೆ, ನಮಿಗೂ ಇದೇ ರೀತಿ ಘಟನೆಗಳಾದರೂ ನಾವು ಮಾತನಾಡ್ಲಿಲ್ಲ, ಈಗ ಮಾತನಾಡಬೇಕು ಅಂತ ನಮಗೆ ಅರಿವಾಗ್ತಾ ಇದೆ. ಸಮಾಜದ ಪ್ರಶ್ನೆ, ಸುರಕ್ಷತೆ ಅಂದ್ರೆ ಏನು? ಪ್ರತಿದಿನ ಸಾವಿರಾರು ಮಹಿಳೆಯರು ಬೈಕ್ ಟ್ಯಾಕ್ಸಿ, ಕ್ಯಾಬ್ ಅಥವಾ ಮೆಟ್ರೋವನ್ನು ಬಳಸ್ತಾರೆ. ಆದ್ರೆ ಪ್ರತಿ ಪ್ರಯಾಣವು ಮನಸ್ಸಿನಲ್ಲಿ ಒಂದು ಚಿಕ್ಕ ಭಯವನ್ನು ಬಿಟ್ಟುಕೊಡುತ್ತೆ. ನಾನು ಸುರಕ್ಷಿತವಾಗಿದ್ದೇನಾ? ಈ ಪ್ರಶ್ನೆಗೆ ಉತ್ತರ ಕೊಡುವ ಹೊಣೆ ಕೇವಲ ಪೊಲೀಸರಿಗಲ್ಲ, ಪ್ರತಿಯೊಬ್ಬ ಚಾಲಕ, ಪ್ರತಿಯೊಬ್ಬ ಸಂಸ್ಥೆ ಮತ್ತು ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಇದೆ. ಇದರಿಂದ ಪಾಠ ಏನಂದ್ರೆ, ಕೇವಲ ದಂಡವಲ್ಲ, ಸಂಸ್ಕಾರ ಬೇಕು. ಸಮಾಜದಲ್ಲಿ ಕಾನೂನು ಇರಬಹುದು, ದಂಡ ಇರಬಹುದು, ಆದರೆ ಮೌಲ್ಯಗಳು ಇಲ್ಲದಿದ್ದರೆ ಸುರಕ್ಷತೆ ಕೇವಲ ಶಬ್ದವಾಗಿಬಿಡ್ತದೆ.
ಪ್ರತಿ ಚಾಲಕ, ಪ್ರತಿ ಉದ್ಯೋಗಿ ನಾನು ಯಾರನ್ನಾದರೂ ಸುರಕ್ಷಿತವಾಗಿ ಮನೆ ತಲುಪಿಸುತ್ತಿದ್ದೇನೆ ಎಂಬ ಭಾವನೆಯನ್ನ ಇಟ್ಕೊಳ್ಬೇಕಾಗಿದೆ. ಹಾಗೆಂದರೆ ಕಾನೂನುಗಳಿಗಿಂತ ಮನಸ್ಸಿನ ಬದಲಾವಣೆ ದೊಡ್ಡದು. ಮಹಿಳೆ ಹೇಳಿದಾಳೆ, ಭಯ್ಯ ಹೀಗೆಲ್ಲ ಮಾಡಬೇಡಿ. ಈಗ ನಗರ ಹೇಳ್ತಿದೆ, ಯಾರಾದರೂ ಹೀಗ್ ಮಾಡಿದ್ರೆ ಕಾನೂನು ಬಿಟ್ಟು ಕೊಡೋದಿಲ್ಲ. ಈ ಘಟನೆಯು ಕೇವಲ ನೋವು ತರಲಿಲ್ಲ, ಅದು ಒಂದು ಜಾಗೃತಿ ಮೂಡಿಸಿತು. ಮಹಿಳೆಯ ಧೈರ್ಯದಿಂದಲೇ ಈಗ ಸಾವಿರಾರು ಕಣ್ಣುಗಳು ಎಚ್ಚರಗೊಂಡಿವೆ. ನೀನು ಭಯ ಪಡಬೇಡ, ನಿನ್ನ ಧ್ವನಿಯೇ ನಿನ್ನ ರಕ್ಷಣಾ ಕವಚ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.